ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು ತುಂಬ ಮುಖ್ಯವಾದಂಥ ಒಂದು ಪ್ರಶ್ನೆಯೊಂದಿಗೆ ಬಂದಿದ್ದೀನಿ. ಅಂದರೆ ನಮ್ಮ ಭೂಮಿಯನ್ನು ಅಥವಾ ನಮ್ಮ ಜಮೀನನ್ನು ಲೆವೆಲ್ ಮಾಡಬೇಕೇ ಮಾಡಬಾರ್ದೆ ಅನ್ನೋದು. ಈ ಪ್ರಶ್ನೆ ನಿಮಗೂ ಬಂದಿರ್ಬೋದಲ್ವ ಯಾವಾಗಲೂ? ನನಗಂತೂ ಬಂದಿತ್ತು. ಯಾವಾಗ ನಾನು ಪ್ರಥಮ ಬಾರಿ ರೈತ ಆಗಬೇಕು ಅಂತ ಹೋದಾಗ ನನ್ನ ಜಮೀನಲ್ಲಿ ಯಾವುದೇ ಜಮೀನು ಕೂಡ ಒಂದೇ ಲೆವೆಲಲ್ಲಿ ಇರಲ್ಲ. ಅಲ್ಲಿ ಏರು ತಗ್ಗು, ಕೆಲವೊಂದು ಕಡೆ ಇಳಿಜಾರಿರುತ್ತೆ, ಕೆಲವೊಂದು ಕಡೆ ಎತ್ತರಕ್ಕಿರುತ್ತೆ, ಆ ಥರ ಇದ್ದೇ ಇರುತ್ತೆ ಎಲ್ಲರ ಜಮೀನು. ನೀವು ಎಷ್ಟೇ ಲೆವೆಲ್ ಇದೆ ಅಂದ್ಕೊಂಡ್ರು ಕೂಡ ಅಲ್ಲೊಂದು ಸಣ್ಣದಾದಂಥ ತೆಗ್ಗು ಅಥವಾ ಏನಾದರೂ ಇದ್ದೇ ಇರುತ್ತೆ. ಸೊ ಅದನ್ನು ನಾವು ನಾನಲ್ಲಿ ಹೋದಾಗ ಕೂಡ ಪ್ರತಿ ಸಲ ನಾನಲ್ಲಿ ನನ್ನ ಜಮೀನಿಗೆ ಹೋದಾಗ ಏನಾಗ್ತಿತ್ತು ಅಂದರೆ, ಇದನ್ನು ಸಮ ಮಾಡಿರಿ ಅಂತ ಹೇಳೋರು. ಸೊ ಇಲ್ಲಿ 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 ಭೂಮಿನ ತೆಗೆದ್ರಿ, ಇಲ್ಲಿ ತಗ್ಗಿದೆ, ಇಲ್ಲಿ ಮುಚ್ಚಿಬಿಡ್ರಿ, ಸ್ಟ್ರೈಟ್ ಮಾಡಿಬಿಡ್ರಿ ಅಂತ. ಸೊ ಆ ಒಂದು ಜಮೀನನ್ನು ಲೆವೆಲ್ ಮಾಡಬೇಕೇ ಮಾಡಬಾರ್ದಾ ಅಂತ ಅನ್ನೋದು ಒಂದು ಪ್ರಶ್ನೆ. ಸರಿ, ಈಗ ಆ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ನಾನು ತುಂಬ ಜನರಿಗೆ ಕೇಳ್ತಿದ್ದೆ. ನನಗೆ ಸರಿ ಸರಿಯಾದ ಸಮಂಜಸವಾದ ಉತ್ತರ ಸಿಕ್ಕಿರಲಿಲ್ಲ. ಆದರೆ ನಾನು ಒಂದು ತರಬೇತಿಗೆ ಹೋದಾಗ ಅರ್ಧೇಂದು ಚಟರ್ಜಿ ಸರ್ ತರಬೇತಿಗೆ ಹೋಗಿದ್ದೆ, ಪರ್ಮಾಕಲ್ಚರ್ ಅಥವಾ ಶಾಶ್ವತ ಕೃಷಿ ಬಗ್ಗೆ. ಆವಾಗ ಅವರು ತುಂಬ ಅದ್ಭುತವಾದ ಒಂದು ಉತ್ತರವನ್ನು ಕೊಟ್ಟರು. ಅದನ್ನ ಇವತ್ತು ಹಂಚ್ಕೊಳ್ಳೋಕ್ಕೆ ಬಯಸ್ತೀನಿ ನಾನು. ಯಾವಾಗಲೂ ಏನಾಗುತ್ತೆ ಅಂದರೆ, ನಾನು ಆಗಲೇ ಹೇಳ್ದಂಗೆ ಭೂಮಿ ಒಂದೇ ಲೆವೆಲಲ್ಲಿ ಇರಲ್ಲ. ಅದು ನಿಮಗೆ ಒಂದೇ ಲೆವೆಲಲ್ಲಿ ಇಲ್ಲ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ ಮಳೆ ಬಂದಾಗ. ಮಳೆ ಬಂದಾಗ ನೀವು ನೀರು ಹರಿವು ಹೆಂಗೆ ಹೋಗ್ತಾ ಇರುತ್ತೆ ಅದು ನೋಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಕೆಲವೊಂದು ಕಡೆ ಇಳಿಜಾರು ಇರುತ್ತೆ, ಕೆಲವೊಂದು ಕಡೆ ಎತ್ತರ ಇರುತ್ತೆ ಅಂತ. ಈಗ ನೀವೇನಾದರೂ ದವಸ ಧಾನ್ಯಗಳನ್ನು ಬೆಳಿಬೇಕು ಅಂತ ಇಟ್ಕೊಳ್ಳಿ, ಭತ್ತವನ್ನು ಬೆಳಿಬೇಕು ಅಥವಾ ಜೋಳ, ಗೋಧಿ ಈ ಥರದ್ದು ಬೆಳಿಬೇಕು ಅಂದರೆ ತಕ್ಕ ಮಟ್ಟಿಗೆ ಲೆವೆಲ್ ಇರಬೇಕು, ಅದನ್ನು ನಾನು ಒಪ್ಕೋತೀನಿ. ಆದರೆ ತೋಟಗಾರಿಕಾ ಮೈಂಡ್ಸೆಟ್ಟಲ್ಲಿ ನೀವು ಹೋದಾಗ, ಅಂದರೆ ತೋಟ ಮಾಡಬೇಕು ಅಂತ ಹೋದಾಗ, ಅಲ್ಲಿ ಗಿಡಗಳನ್ನು ಹಾಕಬೇಕು, ಹಣ್ಣಿನ ಗಿಡಗಳನ್ನು ಹಾಕಬೇಕು ಅಂತ ಹೋದಾಗ ಲೆವೆಲ್ ಮಾಡೋದು ಅವಶ್ಯಕತೆ ಇಲ್ಲ. ಸೊ ಯಾಕೆ ಅಂತ ನಾನು ನನಗೆ ಅರ್ಥವಾಗಿದ್ದನ್ನು ಹೇಳ್ತೀನಿ, ನನ್ನ ಅನುಭವನೂ ಕೂಡ ಹೇಳ್ತೀನಿ. ಅದು ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ದಯವಿಟ್ಟು ತಿಳಿಸಿ. ಒಂದು ಮೊದಲನೇ ಕಾರಣ ಯಾಕೆ ಮಾಡಬಾರ್ದು ಅಂದರೆ, ಅಲ್ಲಿ ಟಾಪ್ ಸಾಯಿಲ್ ಅಂತ ಇರುತ್ತೆ. ಈಗ ಮೇಲ್ಪದರದ ಮಣ್ಣು ಅಂತ ಏನಿರುತ್ತಲ್ಲ, ಅದು ತುಂಬ ಫಲವತ್ತಾಗಿರುತ್ತೆ. ಅದರಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ ಇರುತ್ತೆ, ಎಲೆಗಳಿರ ಇರ್ಬೋದು ಅಥವಾ ಗೊಬ್ಬರಗಳಿರ್ ಗೊಬ್ಬರ ಇರ್ಬೋದು, ಆ ಗೊಬ್ಬರ ಸೃಷ್ಟಿಯಾಗಿರ್ಬೋದು ಓವರ್ ಪೀರಿಯಡ್ ಆಫ್ ಟೈಮ್. ಅದನ್ನೆಲ್ಲ ನಾವೇನು ಮಾಡ್ತಿದ್ವಿ, ಬುಡ ಮೇಲೆ ಮಾಡ್ತೀವಿ ಅಲ್ವಾ. ಈಗ ಒಂದು ಒಂದು ಕಡೆ ಇಳಿಜಾರಿದೆ, ಒಂದು ಕಡೆ ಎತ್ತರ ಇದೆ ಅಂದಾಗ ಈ ಎತ್ತರದ ಮಣ್ಣನ್ನೆಲ್ಲ ತೆಗೆದು ಇಲ್ಲಿ ಹಾಕ್ತೀವಿ. ಅವಾಗ ಏನಾಯಿತು, ಈ ಟಾಪ್ ಸಾಯಿಲು ಇಲ್ಲಿ ಕೆಳಗೆ ಹೋಯಿತು. ಆಮೇಲೆ ಇಲ್ಲಿ ಟಾಪ್ ಸಾಯಿಲ್ ಇತ್ತು, ಅದನ್ನು ನಾವೇನು ಮಾಡಿದ್ವಿ, ಕೆಳಗಡೆ ಮಣ್ಣನ್ನು ಮೇಲೆ ಬರೋ ಥರ ಮಾಡಿದ್ವಿ. ಸೊ ಕೆಲವೊಂದು ಸಂದರ್ಭದಲ್ಲಿ ಇದು ಆಗುತ್ತೆ. ಈಗ ಟ್ರೆಂಚ್ ಮಾಡ್ತಾ ಇದ್ವಿ ಅಂತ ಇಟ್ಕೊಳ್ಳಿ, ಒಂದು ದೊಡ್ಡ ಟ್ರೆಂಚ್ ಮಾಡಿದ್ವಿ, ಆ ಟ್ರೆಂಚದ ಮಣ್ಣಲ್ಲೆಲ್ಲ ತೆಗೆದು ಈ ಸೈಡ್ ಹಾಕ್ತೀವಿ, ಅವಾಗ ಆ ಬುಡ ಮೇಲೆ ಆಗುತ್ತೆ. ಆ ಪ್ರಕ್ರಿಯೆ ನಾವು ಡೆಲಿಬರೇಟ್ಲಿ ಮಾಡೋದು, ಅಂದರೆ ನಾವು ಬೇಕು ಅಂತ ಮಾಡೋದು. ಆದರೆ ಇಲ್ಲಿ ಒಂದು ಲೆವೆಲ್ ಅಂತ ಮಾಡೋಕ್ಕೆ ಹೋದಾಗ ಈ ಥರ ಒಂದು ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಮಾಡಬಾರ್ದು ಅನ್ನೋದು ಮೊದಲನೇ ಕಾರಣ.
ಇನ್ನೊಂದು ಕಾರಣ ಅರ್ಧೇಂದು ಚಟರ್ಜಿಯವರು ವಿವರಿಸಿದ್ದು, ಈಗ ಒಂದು ದೊಡ್ಡ ಬೆಟ್ಟ ಇದೆ ಅಂತ ಇಟ್ಕೊಳ್ಳಿ. ಆ ಬೆಟ್ಟದ ಮೇಲಿನ ಹರಿವು ನೆಲ ನೆಲದ ನೆಲಕ್ಕೆ ಸಮ ಆಗೋದಿಲ್ಲ ಅಲ್ವಾ? ಈ ಈ ಥರ ನಿಮ್ಮ ಬೆಟ್ಟ ಇದೆ ಅಂತಂದರೆ, ಅಥವಾ ನಿಮ್ಮ ನಿಮ್ಮ ಹೊಲದಲ್ಲೇ ಒಂದು ಸಣ್ಣ ಗುಡ್ಡದ ಥರ ಒಂದು ಸ್ಟ್ರಕ್ಚರ್ ಇದೆ ಅಂತ ಇಟ್ಕೊಳ್ಳೋಣ. ಅಲ್ಲಿ ನಿಮ್ಮ ಸ್ಪೇಸು ಬೆಳೆಯುವಂತಹ ಒಂದು ಹರಿವು ಜಾಸ್ತಿ ಇರುತ್ತೆ, ಬೆಳೆಯುವ ವಿಸ್ತಾರ ಜಾಸ್ತಿ ಇರುತ್ತೆ ಅಲ್ವಾ? ಅಲ್ಲಿ ಈ ತರಹ ನೀವು ಇದ್ದಾಗ ಅಲ್ಲಿ ತುಂಬ ಗಿಡಗಳನ್ನು ಬೆಳೆಸ್ಬೋದು. ಅದನ್ನು ನೀವೆಲ್ಲನೂ ಕಟ್ ಮಾಡಿ ಅಥವಾ ಅದನ್ನ ಬುಲ್ಡೋಜರಿಂದನೂ ಜೆ ಸಿ ಬಿಯಿಂದನೂ ತೆಗೆಸ್ಬಿಟ್ಟು ಎಲ್ಲನೂ ನೆಲಸಮ ಮಾಡಿಬಿಟ್ರೆ ಅವಾಗ ಲೆವೆಲ್ ಆಗಿಬಿಡುತ್ತಲ್ವ? ಆವಾಗ ನಿಮ್ಮ ಗಿಡಗಳ ಜೋಡಣೆ ಏನಿರುತ್ತಲ್ಲ ಅದು ಕಡಿಮೆ ಇರುತ್ತೆ, ಕಡಿಮೆ ಸಂಖ್ಯೆಯಲ್ಲಿರುತ್ತೆ ಅಂತ ಅವರು ನನಗೆ ತುಂಬ ಸೈಂಟಿಫಿಕ್ಕಾಗಿ ರೀಸನ್ ಕೂಡ ಕೊಟ್ಟರು. ಅಂದರೆ ಒಂದು ಒಂದು ತ್ರಿಕೋನ ತಗೊಂಡಾಗ, ಪೈಥಾಗೊರಸ್ ಥಿಯರಮ್ ಅಂತ ಹೇಳ್ತಾರಲ್ಲ, ತ್ರಿಕೋನ ತಗೊಂಡಾಗ ಅದರ ಬೇಸ್ ಬೇಸ್ದ ಏನು ವಿಸ್ತಾರ ಇರುತ್ತೆ ಅದು ಕಡಿಮೆ ಇರುತ್ತೆ. ಈಗ ಇದನ್ನು ಕಾಮನ್ ಸೆನ್ಸಾಗಿ ನೋಡ್ಬೋದು ನೀವು. ಇಷ್ಟು ಎತ್ತರದಲ್ಲಿ ಒಂದು ಟ್ರಯಾಂಗಲ್ ಮಾಡಿಕೊಂಡು ನೋಡಿದರೂ ಕೂಡ ನಿಮ್ಗೆ ಅರ್ಥ ಆಗುತ್ತೆ. ಸೊ ಆ ದೃಷ್ಟಿಯನ್ನು ಇಟ್ಕೊಂಡು ದಯವಿಟ್ಟು ಜಮೀನನ್ನು ನೆಲಸಮ ಮಾಡೋಕ್ಕೆ ಹೋಗಬೇಡಿ, ಅಥವಾ ಅದನ್ನ ಅದನ್ನ ಒಂದೇ ಮಟ್ಟ ಮಾಡೋಕ್ಕೆ ಹೋಗಬೇಡಿ. ಅದು ಹೆಂಗಿದೆಯೋ ಹಾಗೆ ಬಳಸಿ. ಇದು ನಾನು ಯಾರಿಗೆ ಹೇಳ್ತಿದ್ದೀನಿ ಅಂದರೆ ಹೊಸಬರಿಗೆ. ಯಾಕಂದರೆ ನನ್ನಂಥವ್ರು ಏನೂ ಗೊತ್ತಿಲ್ಲಾರ್ದೆ ಬಂದವ್ರಿಗೆ ತುಂಬ ಜನ ಗೈಡ್ ಮಾಡೋಕ್ಕೆ ಹೋಗ್ತಾರೆ. ಪಾಪ ಅವ್ರಿಗೆ ತಿಳಿದದನ್ನು ಹೇಳ್ತಾರೆ, ಆದರೆ ಪಾಪ ಅವ್ರಿಗೂ ಗೊತ್ತಿರಲ್ಲ ಇದು ನೆಲಸಮ ಮಾಡಬೇಕು ಅಂತ ಯಾರೋ ಅವ್ರಿಗೂ ಹೇಳಿರ್ತಾರೆ, ಅವ್ರು ಅದನ್ನ ಹೇಳ್ತಾರೆ. ಸೊ ದಯವಿಟ್ಟು ಮಟ್ಟ ಮಾಡಬೇಡಿ. ಆ ನೀರಿನ ಹರಿವು ಹೆಂಗಿದೆ ನೋಡಿಕೊಂಡು ಅದರ ಪ್ರಕಾರ ನೀವು ನಿಮ್ಮ ಜಮೀನಲ್ಲಿ ನಿಮ್ಮ ಬೆಳೆಗಳ ವಿನ್ಯಾಸ ಮಾಡಬೇಕಾಗತ್ತೆ. ಆವಾಗ ನೀರು ಎಲ್ಲಿ ಹರಿದೋಗುತ್ತೆ, ಆ ನೀರನ್ನು ಹಿಡಿದಿಟ್ಟುಕೊಳ್ಳೋದು ಹೇಗೆ, ಶೇಖರಣೆ ಮಾಡೋದು ಹೇಗೆ, ಆ ಅಲ್ಲಿ ಟ್ರೆಂಚಸ್ ಮಾಡೋಣ, ಆ ಟ್ರೆಂಚಸ್ನಲ್ಲಿ ನೀರು ಹಿಡ್ಕೊಂಡು ಅಲ್ಲೇ ಒಂದು ಗೊಬ್ಬರ ತಯಾರು ತಯಾರು ಮಾಡಬಹುದಾ, ಆ ತರಹದ ಒಂದು ವಿಚಾರಗಳನ್ನು ಮಾಡ್ತಾ ಹೋದರೆ ನಿಮಗೆ ತುಂಬ ಅದ್ಭುತವಾದ ಉತ್ತರಗಳು ನಿಮಗೆ ಸಿಗುತ್ತೆ. ಆಮೇಲೆ ನೀವು ಖರ್ಚು ಕೂಡ ಮಾಡಬೇಕಿಲ್ಲ. ಈ ಒಂದು ದೊಡ್ಡ ಬೆಟ್ಟವನ್ನು ಕಡಿದು ಅದನ್ನ ನೆಲಸಮ ಮಾಡೋದು ಎಷ್ಟು ಖರ್ಚಾಗುತ್ತೆ, ಆ ಖರ್ಚು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅದ್ರ ಬದಲು ಅದು ಹೇಗೆ ಇದೆ, ಈಗ ಭೂಮಿ ಅಂದರೆ ಒಂದು ಪರ್ಸ್ನಾಲಿಟಿ ಇದ್ದಂಗೆ, ಅದು ಒಂದು ವ್ಯಕ್ತಿತ್ವ. ಅದು ಆ ಪರ್ಸ್ನಾಲಿಟಿ ಹೆಂಗಿದೆ ಅದ್ರ ಪ್ರಕಾರ ನಾವು ಹೊಂದ್ಕೋಬೇಕಾಗತ್ತೆ. ಅದನ್ನು ಬಿಟ್ಟು ಭೂಮಿಯನ್ನು ನನ್ನ ನನ್ನ ಪ್ರಕಾರ ಬಗ್ಗಿಸ್ತೀನಿ ಅಂತ ಹೋದರೆ ಅದು ನಮ್ಮ ಮೂರ್ಖತನ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನ್ನಿಸ್ಬಹುದು, ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೇನಾದರೂ ಇದ್ದರೆ, ಏನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟಲ್ಲಿ ಹಾಕಿ. ನಾನು ಕೂಡ ಉತ್ತರ ಗೊತ್ತಿದ್ದರೆ ಗೊತ್ತಿದ್ದರೆ ಹೇಳ್ತೀನಿ, ಗೊತ್ತಿಲ್ಲ ಅಂದರೆ ಯಾರಾದರೂ ಕೇಳಿ ಆದರೂ ಹೇಳ್ತೀನಿ. ನಮಸ್ಕಾರ, ಜೈ ಹಿಂದ್.